ಮೆಚ್ಚುವಂತಿರಬೇಕು ಇನ್ನೊಬ್ಬರಿಂದ ಕಿತ್ತುಕೊಳ್ಳುವಂತಲ್ಲ ದುಡ್ಡೆಂಬ ಪರಮಾತ್ಮನ ಹಿಂದೆ ದುನಿಯಾ ಎಂಬ ಮಹಾತ್ಮ ಭಾವನೆಗಳನ್ನ ಹೇಳದಿರುವುದೇ ಒಳ್ಳೆಯದು ಬೆಲೆ ಸಿಗದ ಜಾಗದಲ್ಲಿ ಅವರಿಗೆ ಬೇಕಾದವರು ತಪ್ಪು ಮಾಡಿದ್ರು ಅದು ಸರಿಯಂತೆ ನಂಬಿಕೆ ಕಳೆದು ಹೋಗಿದೆ ಯೋಚನೆ ಎಲ್ಲ ತಲೆ ಕೆಳಗಾಗಿದೆ ನಕ್ಕರು ಅತ್ತರು ಎಲ್ಲ ನಾಟಕ ಅನಿಸ್ತಿದೆ ಇರುವಾಗ ಪ್ರೀತಿಸದ ಜನರು ಸತ್ತ ಮೇಲೆ ಬಿಕ್ಕಿ ಬಿಕ್ಕಿ ಅಳುವರು ಸರಿದ ಸಮಯಕ್ಕೆ ದುಃಖಿಸದಿರು ಉಳಿದಿರುವ ಸಮಯಕ್ಕೆ ಹೆಚ್ಚು ಒತ್ತುಗಳು ದುಡ್ಡಿದ್ರೆ ಮಾತ್ರಕ್ಕೆ ಪ್ರೀತಿಸೋದು ಪ್ರೀತಿನೇ ಅಲ್ಲ ಅದು ಶೋಕಿ ಅಲ್ಲದೆ ಬೇರೇನೂ ಅಲ್ಲ ನನ್ನ ಬದಲಾದ ವರ್ತನೆಯನ್ನು ಮಾತ್ರ ಗುರುತಿಸುವ ಜನ ಅವರ ಯಾವ ವರ್ತನೆಯಿಂದ ನಾನು ಬದಲಾದ ಎಂದು ಗುರುತಿಸೋದೇ ಇಲ್ಲ ನಾನು ಅಂದುಕೊಂಡಿದ್ದು ಎಲ್ಲರೂ ನಮ್ಮವರು ಆದ್ರೆ ಬದುಕು ಅಂದಿದ್ದು ನೀನು ಅಂದುಕೊಂಡಂಗಿಲ್ಲ ಇಲ್ಲೆಲ್ಲರೂ ಬಯಸದೆ ಬಂದವರು ಬಯಸಿದಾಗ ದೂರಾದರು ಎಲ್ರಿಗೂ ನೀನ್ ಒಳ್ಳೆಯವನೇ ಆದ್ರೆ ನಿನ್ನತ್ರ ದುಡ್ಡಿದ್ರೆ ಮಾತ್ರ ನೀನು ನಿನ್ನವರು ಎಂದು ಭಾವಿಸಿರುವ ಎಷ್ಟೋ ಜನರು ನಿನ್ನ ಸೋಲಿಗಾಗಿಯೇ ಕಾಯುತ್ತ ಕುಳಿತಿರ್ತಾರೆ ಅಂದದ ಅಹಂಕಾರ